ಇವಾಗ ಅಮ್ಮಗೆ ತಿಂಡಿ ತಿನ್ನಿಸ್ಬೇಕು. Hi friends, welcome back to Anitha Anand Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಸೊ ಶುಕ್ರವಾರದಿಂದ ವ್ಲಾಗ್ನ ಇವತ್ತಿಂದ ಇವತ್ತಿನ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗಿಗೆ ನಾನು ತಿಂಡಿಗೋಸ್ಕರ ದೋಸೆ ಮತ್ತು ವೆಜ್ ಕುರ್ಮ ಮಾಡ್ಕೊತಾ ಇದ್ದೆ ಕಾಂಬಿನೇಷನ್ನಾಗಿ. ಸೊ ಯಾವಾಗಲೂ ಒಂದೇ ಥರ ಮಾಡ್ಕೊಳ್ತಾ ಇದ್ದೆ, ದೋಸೆ ಜೊತೆ ಆಲೂಗೆಡ್ಡೆ ಪಲ್ಯ, ಇಲ್ಲ ಅಂತ ಅಂದರೆ ಚಟ್ನಿನೇ ಮಾಡ್ಕೊಳ್ತಾ ಇದ್ದಿದ್ದು. ಸೊ ಮೊನ್ನೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ವಾ, ಗೀ ರೈಸ್ ಜೊತೆ ಒಂದು ವೆಜ್ ಕುರ್ಮ ಅಂತ ಹೇಳ್ಬಿಟ್ಟು. ಆ ವೆಜ್ ಕುರ್ಮ ನನಗೆ ತುಂಬ ಅಂದರೆ ಪರ್ಸ್ನಲಿ ತುಂಬ ಇಷ್ಟ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಯಾವತ್ತು ಒಂದಿನ ತಿಂದರೆ ತಿಂದಂಗಾಗಲ್ಲ ಅಲ್ವಾ, ಹಾಗಾಗಿ ಮತ್ತೆ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ದೋಸೆ ಕಾಂಬಿನೇಷನ್ ಚೆನ್ನಾಗಿರುತ್ತಾ ಹೆಂಗೆ ಅಂತ ಒಂದು ಅನುಮಾನದಿಂದನೇ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಬಟ್ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು, ಟೇಸ್ಟ್ ಕೂಡ ಅಷ್ಟೇ ಯಮ್ಮಿಯಾಗಿತ್ತು ಅಂತಲೇ ಹೇಳ್ಬೋದು. ದೋಸೆ ಹಿಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಹುಳಿಯಾಗಿ. ಯಾಕಂತಂದರೆ ಈಗ ಮಳೆಗಾಲ ಇರೋದ್ರಿಂದ ಅಷ್ಟಾಗಿ ಬರೋದಿಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ. ನಾನು ದೋಸೆ ಹಿಟ್ಟನ್ನ ಹುಳಿ ಬರೋದಕ್ಕೆ ಹೇಗೆ ಪ್ರಿಪೇರ್ ಮಾಡ್ಕೊಳ್ತೀನಿ ಅಂತ ಅಂದರೆ, ಈಗ ದೋಸೆ ಎಲ್ಲ ಹಾಕ್ಬಿಡ್ತೀವಿ. ಸೊ ಅದು ತಳದಲ್ಲಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಇರೋದು, ಅಲ್ಲಿ ಇಲ್ಲಿ ಕಚ್ಕೊಂಡಿರೋದೆಲ್ಲ ಇರುತ್ತಲ್ವಾ. ಸೊ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕೈಯಲ್ಲೇ ಎಲ್ಲ ಒಂಥರ ಗೋರ್ಕೊಳ್ಳೋದು ಅಂತೀವಲ್ವ, ಸೊ ಎಲ್ಲ ಥರ ಮಾಡಿಕೊಂಡು ಒಂದು ಕಡೆಗೆ ಹಾಕ್ಕೊಂಡು ಒಂದು ಲೋಟದಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಒಂದು ಮಧ್ಯಾಹ್ನದವರೆಗೂ ಈಚೆನೇ ಇಟ್ಕೊಳ್ತೀನಿ. ಈಚೆ ಇಟ್ಕೊಂಡ್ಮೇಲೆ ಅದು ಸ್ವಲ್ಪ ಇನ್ನೂ ಜಾಸ್ತಿ ಹುಳಿ ಬರುತ್ತಲ್ವ, ಸೊ ಆವಾಗ ಹುಳಿ ಬಂದಮೇಲೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ ಆ ಲೋಟಕ್ಕೆ ಹಾಕಿರೋದನ್ನ. ಅಲ್ಲ ಫ್ರಿಜ್ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಇವಾಗ ನಾವು ಯಾವಾಗಾದರೂ ದೋಸೆ ಮತ್ತು ಇಡ್ಲಿ ಈ ಥರ ಎಲ್ಲ ಮಾಡಬೇಕು ಅಂದ್ಕೊಂಡಾಗ ಅಕ್ಕಿನೆಲ್ಲ ನೆನೆಸಿ ನೈಟೆಲ್ಲ ರುಬ್ಕೊಳ್ತೀವಲ್ವ, ಸೊ ರುಬ್ಕೊಂಡಿದ್ದು ಉಪ್ಪು ಎಲ್ಲ ಹಾಕ್ಕೊಂಡಿದ್ಮೇಲೆ ಆ ಹುಳಿ ಹಿಟ್ಟನ್ನು ಅದಕ್ಕೆ ಸೇರಿಸ್ಕೊಂಡ್ರೆ ಹಾಗೆ ಹೋಗುತ್ತೆ, ಚೆನ್ನಾಗಿರುತ್ತೆ. ರುಬ್ಬಿದಾದಮೇಲೆ ಎಲ್ಲ ಆ ಹುಳಿ ಹಿಟ್ಟು ಫ್ರಿಜ್ಜಿಂದ ತೆಗೆದುಬಿಟ್ಟು ಸೇರಿಸ್ಕೊಂಡ್ಬಿಟ್ರೆ ಅದಕ್ಕೆ ಕಲ ನೀಟಾಗಿ ಸೇರಿಸಿ ತಿರುಗಿಸ್ಕೊಂಡ್ರೆ ಹುಳಿ ಬೆಳಗ್ಗೆ ಹೊತ್ತು ಎಂಥ ಮಳೆ ಇರಲಿ, ಎಂಥ ಗಾಳಿ, ಚಳಿ, ಕೋಲ್ಡ್ ವಾತಾವರಣ ಏನೇ ಇದ್ದರೂ ಕೂಡ ಹುಳಿ ಹಿಟ್ಟು ತುಂಬ ಚೆನ್ನಾಗಿ ಹುದುಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಮಳೆಗಾಲದಲ್ಲೆಲ್ಲ ಮಾಡ್ಕೊಳ್ತೀನಿ. ಬೇಸಿಗೆಗಾಲದಲ್ಲಿ ನಾರ್ಮಲಿ ಬರುತ್ತೆ, ಅವಾಗೇನು ಹಾಕೊಳ್ಳೋದಕ್ಕೆ ಹೋಗೋದಿಲ್ಲ. ಮಳೆಗಾಲದಲ್ಲಿ ಮಾತ್ರ ಈ ಥರ ಮಾಡ್ಕೊಳ್ತೀನಿ. ನಮ್ಮ ಮನೇಲಿ ಹುಳಿ ಹಿಟ್ಟು ಯಾವಾಗಲೂ ಸ್ಟೋರ್ ಇದ್ದೇ ಇರುತ್ತೆ, ಯಾಕಂತಂದರೆ ನಾನು ಮಾಡ್ಕೊಂಡೇ ಇರ್ತೀನಿ, ಎಮರ್ಜೆನ್ಸಿ ಬೇಕೇ ಆಗಿಬಿಡುತ್ತಪ್ಪ ಅಲ್ವಾ, ಹಾಗಾಗಿ ನಾನು ಇಟ್ಕೊಂಡಿರ್ತೀನಿ. ಈಗ ನೋಡ್ತಾ ಇರ್ಬೋದು ವೆಜ್ ಕುರ್ಮಾ ಅಂತ ರೆಡಿನೇ ಆಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಕಲರ್ ಕೂಡ ಆಗಿರ್ಬೋದು, ಚೆನ್ನಾಗಿತ್ತು.
ಇನ್ನು ಬಂದು ನನ್ನ ಮಗನಿಗೆ ದೋಸೆ ಬೇರೆ ಹಾಕ್ಕೊಡ್ಬೇಕಿತ್ತು, ಅವನಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಅವನಿಗೆ ಈಗ ಬಾಕ್ಸ್ಗೆ ಹಾಕಿದ್ರೆ ಅವನು ಕುರ್ಮಾ ಜೊತೆ ತಿನ್ನೋದೇ ಇಲ್ಲ ಅವನು ಅಂತ ಹೇಳ್ಬೋದು. ಹಾಗಾಗ್ಬಿಟ್ಟು ನಾನು ಅವನಿಗೆ ಸಪ್ರೇಟಾಗಿ ಕ್ಯಾರೆಟ್ ಮತ್ತು ಬೀಟ್ರೋಟು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿನೆಲ್ಲ ಕಟ್ ಮಾಡಿಬಿಟ್ಟು ಸಣ್ಣಗೆ ದೋಸೆ ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು, ಅಂದರೆ ಉತ್ತಪ್ಪ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಯಾವಾಗಲೂ ಗ್ಯಾಸ್ನ ನೀಟಾಗಿ ಒರೆಸ್ಕೊಳ್ತಾನೆ ಇರ್ತೀನಿ, ಹೇಳ್ತಾನೆ ಇರ್ತಾರೆ ನಮ್ಮ ಮನೆಯವರು, ಅದು ಸ್ವಲ್ಪ ಸಣ್ಣ ಸಣ್ಣ ಸಂಧಿ ಇದೆ ಅಲ್ವಾ, ಹಾಗಾಗಿ ಕೈಗೆಲ್ಲ ತಾಗಿಸ್ಕೊಂಡು ಸುಮ್ಮನೆ ಸುಟ್ಕೊಳ್ತೀಯ ಅಂತ. ಎಷ್ಟೊಂದು ಸಲ ನಾನು ಕೈಗೆಲ್ಲ ತಾಗಿಸ್ಕೊಂಡು ಸುಟ್ಕೊಂಡ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಬರೀ ಕ ಸುಟ್ಟಿರೋ ಕಲೆಗಳೇ ಇದ್ದಾವೆ ಅವೆಲ್ಲ. ಒಂದು ಮಾಯ ಆಗ್ತಿದ್ದಾಗೆ ಇನ್ನೊಂದು ರೆಡಿ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನನ್ನ ಕೈ ಸುಮ್ಮನೆ ಇರೋದಿಲ್ಲ ಗೈಸ್. ಏನಾದರೂ ಒಲೆ ಮೇಲೆ ಒಂದು ಸ್ವಲ್ಪ ಸ್ಟವ್ ಮೇಲೆ ಬಿದ್ದೋಗ್ಬಿಡ್ತು ಅಂತಂದರೆ ನನಗೆ ಅದನ್ನು ನೋಡಿಕೊಂಡು ಅಡುಗೆ ಮಾಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ನಾನು ಅಡುಗೆ ಮಾಡ್ತಿದ್ದ ಹಾಗೇ ನಾನು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಸುಮ್ಮನೆ ನಿಂತಿರ್ತೀವಲ್ವ ದೋಸೆ ಮಾಡಬೇಕಾದ್ರೆ, ಅಕ್ಕಿ ಇಡಬೇಕಾದ್ರೆಲ್ಲ, ಆವಾಗ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಲಾಸ್ಟಿಗೂ ಒಂದ್ಸಲ ಮಾಡ್ಕೊಳ್ತೀನಿ. ಬಟ್ ಇವಾಗ ಸ್ವಲ್ಪ ದೊಡ್ಡ ದೊಡ್ಡದನ್ನೆಲ್ಲ ತೆಗೆದ್ರೆ ಆಮೇಲೆ ನೀಟಾಗಿ ಸಣ್ಣ ಸಣ್ಣ ಇರೋದನ್ನೆಲ್ಲ ತೆಗಿಬೋದು, ಈಚೆ ಅಂತ ತೆಗಿಬೋದು, ನೀಟಾಗಿ ಒರೆಸ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ಕೊಳ್ತೀನಿ. ಇನ್ನು ನೈ ಮಾರ್ನಿಂಗ್ ಶುಕ್ರವಾರದಿಂದ ಮಾಡ್ತಿರೋದ್ರಿಂದ ಶುಕ್ರವಾರ ಬೇಗನೆ ಪೂಜೆ ಎಲ್ಲ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ ಬೇಗನೆ ಹಾಕ್ಕೊಡ್ತಾಯಿದ್ದೆ. ಯಾಕಂತಂದರೆ ಅಂದರೆ ಆಷಾಢ ಶುಕ್ರವಾರ ಅಂತ ಹೇಳ್ತಾರೆ, ಬಟ್ ನಾನು ನಿಜ ಗೈಸ್ ನಾನು ಮಾಡಿಲ್ಲ ಆ ಥರ. ಅಂದರೆ ಪೂಜೆ ನಾವು ನಾರ್ಮಲಿ ಮಂಗಳವಾರ, ಶುಕ್ರವಾರ, ಗುರುವಾರ, ಶನಿವಾರ ಮಾಡ್ಕೊಳ್ತೀನಿ ನಾನು ಮಾಮೂಲಿ ಪೂಜೆನ. ಈ ಥರ ಉಪ್ಪಿನ ದೀಪ ಎಲ್ಲ ಹಚ್ತಾರೆ ಅಂತ ಹೇಳ್ತಾರಲ್ವ, ಸೊ ನಾನು ಅದನ್ನು ಯಾವತ್ತೂ ಮಾಡಿಲ್ಲ. ಸೊ ನನಗೆ ಗೊತ್ತಿಲ್ಲ ಆ ರೀತಿ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಮಾಡಲಿಕ್ಕೆ ಹೋಗಿಲ್ಲ. ಆಮೇಲೆ ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ನಾನು ಕೆಲವೊಂದು ವ್ಲಾಗ್ಗಳ್ನ ನೋಡ್ತೀನಿ. ಅಲ್ಲಿ ವ್ಲಾಗ್ ಮಾಡೋರು ಎಷ್ಟೊಂದು ಜನ ಅವರು ಉಪ್ಪಿನ ದೀಪ ಹಚ್ಚಿರೋದು ಆಷಾಢ ಶುಕ್ರವಾರ ಮಾಸದಂತ ಹೇಳ್ತಾರಲ್ವ, ಹಾಗಾಗಿ ನನಗೆ ಅದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಂಡು ಆಮೇಲೆ ಮುಂದಿನ ವರ್ಷದಿಂದ ಬೇಕಾದ್ರೆ ನಾವು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂತ ಅಂದರೆ ನನಗೆ ಗೊತ್ತಿಲ್ಲದೆ ಇರೋದನ್ನ ನಾನು ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ಟು ಸೊ ಎಲ್ಲರೂ ಮಾಡ್ತಾರಲ್ವ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ನಮ್ಮ ಮನಸ್ಸಿಗೆ ಬರಬೇಕು ಅದು, ಈ ಥರ ಮಾಡಬೇಕು, ಈ ಥರ ಒಂದು ಒಳ್ಳೆಯದಾಗುತ್ತೆ, ಈ ಥರ ಒಂದು ಪದ್ಧತಿ ಇದೆ ಅನ್ನೋದು. ಹಾಗಾಗಿ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಅದನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಎಲ್ಲ ನೀಟಾಗಿ ತಿಳ್ಕೊಂಡು ಆಮೇಲೆ ಅದನ್ನು ಮಾಡಿದ್ರೆ ನಿಜ ನಮಗೂ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಈಗ ನಮಗೆ ಒಳ್ಳೆಯದಾಗಿಲ್ಲ ಅಂತಲೂ ಅಲ್ಲ, ಸೊ ಅದೇನೋ ಒಂದು ಪದ್ಧತಿ ಇರ್ಬೋದು ಆಷಾಢದಲ್ಲಿ ಉಪ್ಪಿನ ದೀಪ ಹಚ್ಚೋದು. ಸೊ ನಾನು ಮುಂದಿನ ವರ್ಷದಿಂದ ಖಂಡಿತವಾಗಲೂ ಮಾಡ್ತೀನಿ ಅದನ್ನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ನಮ್ಮ ಮನೆಯವರು ಎಲ್ಲ ಲೇಟಾಗಿದ್ದಲ್ವ, ಸೊ ಅವನಿಗೆ ತಿಂಡಿ ಅವರೇ ಕೂಡ ತಿನ್ನಿಸ್ತಾಯಿದ್ರು. ನಾನು ಚ ದೋಸೆ ಹಾಕ್ಕೊಟ್ಟೆ. ಹೀಗೆ ತುಂಬ ಹೆಲ್ಪ್ ಮಾಡ್ತಿರ್ತಾರೆ ನಮ್ಮ ಮನೆಯವರು. ಒಬ್ಬಳೇ ಏನಾದರೂ ಮಾಡ್ತಿರ್ತೀನಿ ಅಂತ ಅಂದರೆ ಮಾರ್ನಿಂಗ್ ತಿಂಡಿ ತಿನ್ನಿಸೋದು, ಇಲ್ಲ ಬಟ್ಟೆ ಹಾಕೋದು, ಸ್ನಾನ ಮಾಡಿಸ್ಕೊಡೋದು ಒಂದೊಂದು ಸಾರಿ ಈ ರೀತಿ ಮಾಡ್ತಾರೆ. ಒಬ್ಬರ ಕೈಲಿ ಆಗೋದೇ ಇಲ್ಲ.
ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಅಮ್ಮಗೆ ತಿಂಡಿ ತಿನ್ನಿಸ್ಬೇಕು. ಸರಿ ಮಾಡಿದ್ದೀನಿ ಇವಾಗ ಮಧ್ಯಾಹ್ನಕ್ಕೆ. ಸೊ ಮಧ್ಯಾಹ್ನ ಪೂಜೆ ಮಾಡಿದ್ದೀನಿ ಗೈಸ್. ಶುಕ್ರವಾರ ಇವತ್ತು, ಆಷಾಢ ಶುಕ್ರವಾರ. ಸೊ ಮಧ್ಯಾಹ್ನ ಪೂಜೆ ಆಗಿದೆ, ಅಂದರೆ ಹನ್ನೊಂದುವರೆ ಆಗಿದೆ ಇವಾಗ. ಇನ್ನೂ ಮಧ್ಯಾಹ್ನ ಆಗಿಲ್ಲ, ಹನ್ನೊಂದುವರೆ ಆಗಿದೆ. ಸೊ ಬೆಳಗ್ಗೆನೇ ಮಾಡ್ಕೊಳ್ಬೇಕು, ಬಟ್ ನನಗೆ ಮಕ್ಕಳು ಇರೋದ್ರಿಂದ ಮತ್ತು ನನ್ನ ಮಗ ಸ್ಕೂಲ್ಗೆಲ್ಲ ಹೋಗೋದ್ರಿಂದ ಅವ್ರಿಗೆ ತಿಂಡಿ ಬಾಕ್ಸಿಗೆಲ್ಲ ಹಾಕಿ ಮಾಡೋ ಅಷ್ಟೊತ್ತಿಗೆ ಲೇಟೇ ಆಗೋಗ್ಬಿಡುತ್ತೆ. ಹಾಗಾಗಿ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಸೊ ನೋಡೋಣ, ಈ ವರ್ಷ ನನಗೆ ಅದೆಲ್ಲ ಅಷ್ಟೊಂದಾಗಿ ಐಡಿಯಾ ಏನಿರಲಿಲ್ಲ, ಆಷಾಢ ಶುಕ್ರವಾರ ಆ ಥರ ಎಲ್ಲ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿ. ಸೊ ನನಗೆ ಅಷ್ಟೊಂದೆಲ್ಲ ಏನು ಗೊತ್ತೂ ಇರಲಿಲ್ಲ, ಯಾಕಂತಂದರೆ ನಾನು ಮಾಡಿಲ್ಲ ಆಷಾಢ ಶುಕ್ರವಾರ. ಈ ಉಪ್ಪಿನ ದೀಪ ಎಲ್ಲ ಹಚ್ತಾರಲ್ವ, ಸೊ ಅದೆಲ್ಲ ನನಗೇನು ಅಷ್ಟೊಂದಾಗಿ ಐಡಿಯಾ ಇರಲಿಲ್ಲ. ಸೊ ನಾನು ಕೆಲವೊಂದು ವ್ಲಾಗ್ಸ್ನ ನೋಡಬೇಕಾದ್ರೆ ಆ ವ್ಲಾಗರ್ಗಳು ಮಾಡಿರೋದನ್ನ ನೋಡಿ ಆಮೇಲೆ ತಿಳ್ಕೊಂಡಿರೋದು. ಮುಂದಿನ ವರ್ಷದಿಂದ ಖಂಡಿತವಾಗ್ಲೂ ಮಾಡ್ತೀನಿ ನಾನು ಕೂಡ. ಸೊ ಗೊತ್ತಿಲ್ಲದೆ ಇರೋದನ್ನ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ಏನು ಮುಜುಗರ ಏನು ಆಗೋದಕ್ಕೆ ಚಾನ್ಸ್ ಇಲ್ಲ ಅಲ್ವಾ. ಸೊ ಹಾಗಾಗಿ ಇನ್ನು ಅಮ್ಮು ಕೂಡ ಸ್ನಾನ ಏನು ಮಾಡ್ಸೋದಕ್ಕೆ ಹೋಗಿಲ್ಲ, ಯಾಕಂತಂದರೆ ಸರಿ ಎಲ್ಲ ತಿನ್ನಿಸ್ಬಿಟ್ಟು ಆದ್ಮೇಲೆ ಸ್ನಾನ ಮಾಡ್ಸೋಣ ಅಂತ. ಮುಖ, ಬಟ್ಟೆ, ಮೂತಿಗೆ ಎಲ್ಲದಕ್ಕೂ ಮಾಡ್ಕೊಂಡ್ಬಿಡ್ತಾಳೆ, ಹಾಗಾಗಿ ಮಾಡೋದಕ್ಕೆ ಹೋಗಿಲ್ಲ. ಈಗ ಹೀಗೆ ಇರ್ತಾಳೆ ಗೈಸ್ ಯಾವಾಗಲೂ ಅಷ್ಟೇ. ಈಗ ವೆದರ್ ಕೂಡ ಚೆನ್ನಾಗಿಲ್ಲ ಅಲ್ವಾ, ಮಳೆ ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಬೆಳಗ್ಗೆ ಎಲ್ಲ ಮಳೆ ಬರ್ತಾನೆ ಇರುತ್ತೆ, ಒಂದು ಸ್ವಲ್ಪ ಬಿಸಿಲು ಬರುತ್ತೆ, ಮತ್ತೆ ಮಳೆ ಬರುತ್ತೆ, ಮತ್ತೆ ಬಿಸಿಲು ಬರುತ್ತೆ, ಮತ್ತೆ ಮಳೆ ಬರುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಗಾಳಿ ಬೇರೆ, ಆಷಾಢದ ಗಾಳಿ. ಹಂಗಾಗಿ ಅವಳನ್ನ ಪ್ಯಾಕ್ ಮಾಡಿ ಹಿಂಗೆ ಇಟ್ಟಿರ್ತೀನಿ. ಸ್ವೆಟ್ರು ಮತ್ತು ಟೋಪಿ ಇರಲೇಬೇಕು, ಇಲ್ಲ ಅಂತ ಅಂದರೆ ನೆಗಡಿ ಆಗೋಗ್ಬಿಟ್ರೆ ನೋಡೋದಕ್ಕೆ ಕಷ್ಟ ಆಗೋಗ್ಬಿಡುತ್ತಲ್ವ. ಹಿಂಗೆ ಇರಲಿ ಅಂತ ಹಿಂಗೆ ಇರ್ತೀನಿ. ಸ್ನಾನ ಮಾಡಬೇಕಾದ್ರೆ ಎಲ್ಲ ಬಿಚ್ಚಿ ಮತ್ತೆ ಬೇರೆ ಹೊಸದು ಹಾಕ್ತೀನಿ. ಬಟ್ಟೆಗಳು ಅಷ್ಟೇ ಯಾವುವು ಒಣಗ್ತಾನೆ ಇಲ್ಲ, ಕಷ್ಟ ಆಗ್ಬಿಟ್ಟಿದೆ. ಅಲ್ಲ ಚಿನ್ನಿ, ಅಲ್ಲ ಚಿನ್ನಿ.
ಇನ್ನು ಅಮ್ಮು ಕೂಡ ಎದ್ದಿದ್ಲು, ಅವಳಿಗೂ ಕೂಡ ಸ್ವಲ್ಪ ಸರಿ ಮಾಡಬೇಕಿತ್ತು. ಸ್ವಲ್ಪ ಮಾಡಿಬಿಟ್ಟು ಅವಳಿಗೂ ತಿನ್ನಿಸ್ಬಿಟ್ಟು ಮತ್ತು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಮಲಗಿಸ್ದೆ. ಮಲಗಿಸಿದಾದಮೇಲೆ ಬಟ್ಟೆ ಎಲ್ಲ ಮೇಲೆ ಆರಾಕಿದ್ನಲ್ವಾ, ಸೊ ಅದನ್ನೆಲ್ಲ ಎತ್ಕೊಂಡು ಬರೋಣ ಅಂತ ಮೇಲಕ್ಕೆ ಬಂದಿದ್ದೀನಿ. ಸೊ ತುಂಬ ಗಾಳಿ ಬರ್ತಾಯಿದೆ, ನೋಡ್ತಾ ಇರ್ಬೋದು, ನಮ್ಮನ್ನೇ ತೂರ್ಕೊಂಡು ಹೋಗುವಷ್ಟು ಗಾಳಿ ಬರ್ತಾಯಿತ್ತು. ತೆಂಗಿನ ಮರಗಳೆಲ್ಲ ಸಿಕ್ಕಾಪಟ್ಟೆ ಗಾಳಿ, ಅದು ಬಟ್ಟೆ ಎಲ್ಲ ಎಲ್ಲ ಕೆಳಗೆಲ್ಲ ಬಿದ್ದ ಒದ್ದಾಡ್ತಾ ಇದ್ದಾವೆ ಬಟ್ಟೆ ಕೂಡ, ಅಷ್ಟೊಂದು ಗಾಳಿ ಬರ್ತಿತ್ತು. ಯಾಕಂತಂದರೆ ಸ್ವಲ್ಪ ಮಳೆ ಹನಿ ಬಿದ್ದುಬಿಟ್ರೆ, ಒಂದು ಎರಡು ಹನಿ ಬಿದ್ರೂ ಕೂಡ ಬಟ್ಟೆಗಳು ಸ್ಮೆಲ್ಲಾಗೋಗ್ಬಿಡ್ತವೆ. ನೀಟಾಗಿ ಬಿಸಿಲು ಹೊಡಿಲಿಲ್ಲ ಅಂದರೆ ಮತ್ತು ಚೆನ್ನಾಗಿ ಬಿಸಿಲಲ್ಲಿ ಒಣಗಲಿಲ್ಲ ಅಂದರೆ ಬಟ್ಟೆ ಸ್ಮೆಲ್ಲಾಗೋಗ್ಬಿಡ್ತವೆ. ಕಂಫರ್ಟ್ ಆಗಿರೋದು ಸುಮ್ಮನೆ ವೇಸ್ಟ್ ಆಗೋಗ್ಬಿಡುತ್ತಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಒಣಗಿದ್ವು. ಸ್ವಲ್ಪ ಅರ್ಧಂಬರ್ಧ ಒಣಗಿರೋನ ನಾನು ಒಳಗಡೆ ಮೇಲೊಂದು ರೂಮ್ ಇದೆ ಅಲ್ವಾ, ಸೊ ಅಲ್ಲಿ ಒಣಗಾಕೊಳ್ತೀನಿ.
ಸ್ವಲ್ಪ ಕಿಟಕಿ ತೆಗೆದುಬಿಟ್ರೆ ಗಾಳಿಲೇ ನೀಟಾಗಿ ಒಣ್ಕೊಂಡ್ಬಿಡ್ತವೆ. ಸೊ ಹಂಗೆ ಹಸಿ ಬಟ್ಟೆನೇ ಇಟ್ಬಿಟ್ರೆ ಸ್ಮೆಲ್ಲಾಗಿ ಹೋಗ್ಬಿಡ್ತವೆ. ಹಾಗಾಗಿ ಎತ್ಕೊಳ್ಳೋಣ ಅಂತ ಹೋಗ್ತಿದ್ದೆ. ಹಾಗೂ ನಾನು ಎತ್ಕೊಳ್ಳೋ ಅಷ್ಟೊತ್ತಿಗೆ ಪಟ ಪಟ ಅಂತ ಹನಿ ಬಂದೇ ಬಿಡ್ತು. ಲಾಸ್ಟ್ ಲಾಸ್ಟಿಗೆ ಒಂದು ಸ್ವಲ್ಪ ಒಂದೆರಡು ಮೂರು ಬಟ್ಟೆ ಒಂದೆರಡು ಒಂದು ಹನಿ ಬಿದ್ದುಬಿಟ್ವು ಅದ್ರ ಮೇಲೆ. ಸೊ ಅವನ್ನೆಲ್ಲ ಅಲ್ಲೇ ಆರಾಕ್ತಾ ಆರಾಕ್ತೀನಿ, ಯಾಕಂತಂದರೆ ತರ್ಲಿಕ್ಕೆ ಹೋಗೋದಿಲ್ಲ, ಇಲ್ಲ ಅಂತ ಅಂದರೆ ಸ್ಮೆಲ್ಲಾಗಿ ಹೋಗ್ಬಿಡ್ತವೆ ಅಂತ ಹೇಳ್ಬಿಟ್ಟು. ಇನ್ನು ನೈಟಿಗೆ ಬಂದುಬಿಟ್ಟು ಕರ್ಮೀನು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಈ ಶ ಅಂದರೆ ಈ ಗಾಳಿ ಮಳೆ ಕೋಲ್ಡ್ ವಾತಾವರಣದಲ್ಲಿ ಸೊ ಕರ್ಮೀನು ಸಾರು ಮಾಡಿದ್ರೆ ತುಂಬ ಒಳ್ಳೆಯದು. ನೆಗಡಿ ಕೆಮ್ಮು ಎಲ್ಲ ಎಳೆಯುತ್ತೆ, ಶೀತ ಹೊಡೆಯುತ್ತೆ ಅಂತ ಹೇಳ್ತಾರೆ ನಮ್ಮ ಹಳ್ಳಿಗಳ ಕಡೆ. ಹಾಗಾಗಿ ಕರ್ಮೀನು ಸಾರು ಮಾಡೋಣ ಅಂತ ನೋಡ್ತಾ ಇರ್ಬೋದು. ಕರ್ಮೀನು ತಂದಿದ್ದಾರೆ. ಇವಕ್ಕೆ ಎಷ್ಟು ರೇಟ್ ಗೊತ್ತಾ? ನೋಡಲಿಕ್ಕೆ ಒಂದು ಒಂದು ಎರಡು ಮೂರು ಇಡೀ ಇರ್ಬೋದು. ಇವಕ್ಕೆ ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡ್ರು ಅಂತ ಹೇಳ್ತಾಯಿದ್ರು. ತುಂಬ ರೇಟ್ ಕಾಸ್ಟ್ಲಿ ಜಾಸ್ತಿ, ಸಣ್ಣ ಸಣ್ಣ ಸೀಗಡಿ ಮತ್ತು ಕರ್ಮೀನಿಗೆಲ್ಲ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ನಮ್ಮನೇಲಿ ಮಕ್ಕಳೆಲ್ಲ ಇರೋದು ಇದು ಇರೋದ್ರಿಂದ ಸೊ ನಾನು ಕೂಡ ತಿಂದರೆ ಫೀಡ್ ಮಾಡಿಸ್ತೀನಲ್ವ, ಅದರಿಂದ ಸ್ವಲ್ಪ ಅವಳಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗನಿಗೂ ಕೂಡ ತಿನ್ನಿಸ್ತೀವಿ. ಇದಕ್ಕೆ ಸ್ವಲ್ಪ ಬೇಯಿಸಿರ್ತಕ್ಕಂಥ ಟೊಮೊಟೊ ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಯಾಕಂತಂದರೆ ನಮ್ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಇದನ್ನು ನೈಟ್ ನೈಟ್ ಮಾಡ್ತಾಯಿರೋದು ನಾನು. ನೈಟ್ ಮಾಡಿ ಊಟ ಮಾಡಿಕೊಂಡು ಬೆಳಗ್ಗೆ ತಿನ್ ಬೆಳಗ್ಗೆಗೂ ಸೇರಿಸಿ ನಾನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ಟೇಸ್ಟಿಗೆ. ಇನ್ಸ್ ಅಂದರೆ ಈಗ ತಿನ್ನೋದಕ್ಕಿಂತ ತಿಂದುಬಿಟ್ಟು ಸ್ವಲ್ಪ ನಾಳೆಗೆ ತಿಂದರೆ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಟೇಸ್ಟ್ ಕೂಡ ಸಖತ್ತಾಗಿ ಬಿಟ್ಕೊಂಡಿರುತ್ತೆ. ಬೇಯಿಸಿರ್ತಕ್ಕಂಥ ಟೊಮೊಟೊ ಮತ್ತು ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಂದು ಈರುಳ್ಳಿ ಮತ್ತು ಒಂದು ಗೋಲಿ ಗಾತ್ರದ್ದು ಅಷ್ಟು ಹುಣಸೆಹಣ್ಣು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಬಿಸಿ ಆರ್ಕೊಳ್ಬೇಕು ಟೊಮೊಟೊದಲ್ವ, ಇಲ್ಲ ಗ್ರೈಂಡರೆಲ್ಲ ಕೆಟ್ಟೋಗ್ಬಿಡ್ತವೆ. ಹಾಗಾಗಿ ಸ್ವಲ್ಪ ಬಿಸಿ ಆರ್ಕೊಳ್ಳಿ ಅಂತ ನಾನು ಅಲ್ಲಿ ಎತ್ತಿಟ್ಟಿದ್ದೀನಿ, ಒಂದು ಸ್ವಲ್ಪ ಆರ್ಕೊಳ್ಳಿ ಅಂತ. ಅಷ್ಟರೊಳಗೆ ನಾವು ಕರ್ಮೀನ ಹುರ್ಕೊಳ್ಬೇಕು. ಯಾಕಂತಂದರೆ ಕರ್ಮೀನ ಹುರ್ಕೊಳ್ಳಿಲ್ಲ ಅಂತಂದರೆ ಅದರಲ್ಲಿ ಮಣ್ಣಿರುತ್ತೆ, ಅದೆಲ್ಲ ಉದುರೋದೇ ಇಲ್ಲ. ಸ ಮಣ್ಣೆಲ್ಲ ಉದುರೋಗ್ಬೇಕಲ್ವ, ಆಗ ಅದಕ್ಕೋಸ್ಕರ ನಾವು ಕರ್ಮೀನೆಲ್ಲ ಹುರ್ಕೊಳ್ತೀವಿ. ನಮ್ಮ ಕಡೆ ನಾವು ಕರ್ಮೀನ ಹುರ್ಕೊಳ್ತೀವಿ, ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ ಕರ್ಮೀನು ಸಾಂಬಾರನ್ನ. ಸೊ ಅದೇ ಒಂದು ಮತ್ತು ಒಂದು ಮಿಕ್ಸಿ ಜಾರಿಗೆಲ್ಲ ಹಾಕಿರೋದಕ್ಕೆ ಕ ಕೊಬ್ಬರಿ ತುರಿ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೋದು. ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಂ ಸ್ವಲ್ಪ ಆರ್ಕೊಳ್ಳಿ ಅಂತ ಅಲ್ಲೇ ಇಟ್ಟಿದ್ದೆ. ಇನ್ನು ನೀಟಾಗಿ ಹುರ್ಕೊಂಡಿರೋಂಥ ಆ ಕರ್ಮೀನು ಬಾಣಲಿ ಇರುತ್ತಲ್ವ, ಅದಕ್ಕೆ ಆ ಬಾಣಲಿಗೆ ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಹಾಕ್ಬೇಕು. ಯಾಕಂತಂದರೆ ಅದೆಲ್ಲ ಬಿಟ್ಕೊಳ್ಳುತ್ತೆ ನೀಟಾಗಿ. ನೋಡ್ತಾ ಇರ್ಬೋದು, ಒಂದೊಂದೇ ಒಂದೊಂದೇ ಮೇಲೆ ಕೆಳಗೆಲ್ಲ ಬೆರಳಿಂದ ಉಜ್ಕೊಳ್ಬೇಕು ನೀಟಾಗಿ. ನಾನು ತಲೆ ಹಾಕೊಳ್ಳೋದಿಲ್ಲ, ತಲೆ ಕಿತ್ತಾಕ್ಬಿಡ್ತೀನಿ, ನನಗಿಷ್ಟ ಆಗೋದಿಲ್ಲ ತಲೆ ತಿನ್ನಬೇಕು ಅಂತ ಅಂದರೆ. ಹಾಗಾಗಿ ನಾನು ತಲೆ ಹಾಕೋದಿಕ್ಕೆ ಹೋಗೋಲ್ಲ, ಯಾಕಂತಂದರೆ ಅದರೊಳಗೆಲ್ಲ ಕಲ್ಲೆಲ್ಲ ಇರ್ತವೆ, ಹಾಗಾಗಿ ನಾನು ಇಷ್ಟಪಡೋದಿಲ್ಲ. ನೋಡ್ತಾ ಇರ್ಬೋದು, ತಲೆ ಒಂಚೂರು ಇಲ್ಲ, ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಓನ್ಲಿ ಬಾಡಿ ಮಾತ್ರ ಇದೆ ಮೀನಿಂದು.
ಇಷ್ಟಾಗಿದ್ದಾವೆ. ಅಷ್ಟಿದ್ದೋ ಅದನ್ನೆಲ್ಲ ಹುರಿದು ತೊಳೆದು ನೀಟಾಗಿ ಎತ್ತಿದ ಮೇಲೆ ಇಷ್ಟಾದವು. ಚೆನ್ನಾಗಿರುತ್ತೆ ಇದು ಒಂಥರ ಸಾರು ಡಿಫ್ರೆಂಟಾಗಿ ಇರುತ್ತೆ. ಹಳ್ಳಿಗಳ ಕಡೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಮತ್ತು ಕ ಸಾಸಿವೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಎಣ್ಣೆಗೇ ಈ ಕರ್ಮೀನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂತಂದರೆ ಅದು ಚೆನ್ನಾಗಿ ಎಣ್ಣೆಲೆಲ್ಲ ಹುರ್ಕೊಂಡ್ರೆ ಚೆನ್ನಾಗಿ ಟೇಸ್ಟೆಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಎಣ್ಣೆಲೆಲ್ಲ ಹುರ್ಕೊಂಡು ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕ್ಕೊಂಡು ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ನೀಟಾಗಿ ಹುರ್ಕೊಳ್ಬೇಕು. ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದು ಕಲರೆಲ್ಲ ರೆಡ್ ಅಂದರೆ ಟೊಮೊಟೊ ಜಾಸ್ತಿ ಹಾಕ್ತೀವಲ್ವಾ, ಸೊ ಚೆನ್ನಾಗಿ ಕಲರೆಲ್ಲ ಬಿಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ನೀಟಾಗೆಲ್ಲ ಕುದಿ ಬರ್ತಾಯಿದೆ. ಕುದಿ ಬಂದಮೇಲೆ ಇದಕ್ಕೆ ಕಾಂಬಿನೇಷನ್ ಆಗಿ ಅವರೆಕಾಳು ಮತ್ತು ಹಸಿವು ಹಸಿವು ಅವರೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಇಷ್ಟೇ ತರಕಾರಿ ನಾವು ಹಾಕೋದು. ತುಂಬ ಚೆನ್ನಾಗಿರುತ್ತೆ ಈ ತರಕಾರಿ ಹಾಕಿದ್ರೆ. ಮತ್ತು ಕಡಲೆಕಾಳನ್ನ, ಒಣ ಕಡಲೆಕಾಳು ಮತ್ತು ಒಣಗಿರೋ ಅಂಥ ಅವರೆಕಾಳನ್ನ ನೆನೆಸ್ಬಿಟ್ಟು ಒಂದಿನ ಅದನ್ನು ಸ್ವಲ್ಪ ನೆನ್ ನೆನೆಸ್ಬಿಟ್ಟು ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟೆಲ್ಲ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಈಗೆಲ್ಲ ಸೀಸನ್ ಅಲ್ವಾ, ಸೊ ಅವರೆಕಾಯಿ ಎಲ್ಲ ಬರ್ತಾ ಇದ್ದಾವೆ. ಸೊ ಹಾಗಾಗಿ ನಾನು ಮಾಡ್ತಾನೇ ಇರ್ತೀನಿ. ಒಂದು ಒಂದು ತಿಂಗಳಲ್ಲಿ ಒಂದು ಫೋರ್ ಟೈಮ್ಸ್ ಆದರೂ ಮಾಡ್ತಾನೇ ಇರ್ತೀನಿ. ಚೆನ್ನಾಗಿರುತ್ತೆ ವೆದರ್ಗೆ ಮತ್ತು ತಿನ್ನೋದಕ್ಕೆಲ್ಲ. ಸೊ ಉಪ್ಪು ಮತ್ತು ಅಚ್ಕಾರದ ಪುಡಿ ಮತ್ತು ಹುಳಿ ಸಾಂಬಾರು ಪೌಡರ್ ಬರುತ್ತಲ್ವ, ಮಸಾಲ ಪೌಡರ್, ಅದನ್ನು ಎಷ್ಟು ಬೇಕೋ ಕ್ವಾಂಟಿಟೀಲಿ ಅಷ್ಟು ಹಾಕ್ಕೊಂಡು ಅದೆಲ್ಲ ನೀಟಾಗಿ ಕುದಿಯೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿಕೊಂಡು ಆಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಆಗೋಗ್ಬಿಡುತ್ತೆ. ಮತ್ತು ಏನಾದರೂ ಅದು ಗಟ್ಟಿ ಇಲ್ಲ, ಸ್ವಲ್ಪ ತೆಳ್ಳಾಯಿತು ಅಂತಂದರೆ ಹಾಗೆ ಮತ್ತು ಲಿಡ್ ತೆಗೆದ್ಬಿಟ್ಟು ಕುದಿಸ್ಕೊಬೋದು, ಸ್ವಲ್ಪ ಗಟ್ಟಿಯಾಗುತ್ತೆ, ಚೆನ್ನಾಗಿರುತ್ತೆ. ಈ ಸಾಂಬಾರು ಮಾತ್ರ ಒಂಥರ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾಕಂತ ಅಂದರೆ ನನ್ನ ಮಕ್ಳಿಗೆ ಸ್ವಲ್ಪ ನನ್ನ ಖುಷಿಗಂತೂ ಈಗ ಸ್ಕೂಲ್ಗೆ ಹಾಕ್ಬಿಟ್ಟಿದ್ದೀವಲ್ವ ನನ್ನ ದೊಡ್ಡ ಮಗನಿಗೆ, ಅವನಿಗೆ ವಾರ ವಾರಕ್ಕೂ ಹುಷಾರಿರೋದಿಲ್ಲ. ಅದು ಯಾಕೆ ಅಂತಲೇ ಗೊತ್ತಾಗೋದಿಲ್ಲ, ಗೊತ್ತಾಗ್ತಿಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವ್ರ ಟೀಚರಿಗೆ ಫೋನ್ ಮಾಡಿ ಕೇಳಿದೆ ಅವ್ರ ಮಿಸ್ಗೆ. ಸೊ ಅವರು ಇಲ್ಲಿ ಈಗ ಮನೇಲಿದ್ದಾಗ ಅವನಿಗೆ ಆರು ತಿಂಗ್ಳಿಗೆ ಒಂದು ಸರಿನೋ ಅಥವಾ ಒಂದು ಫೋರ್ ಫೈವ್ ಮಂತ್ಸ್ಗೊಂದ್ಸಲಿ ಬರ್ತಾಯಿತ್ತು. ಬಟ್ ಇವಾಗಂತೂ ಅವನಿಗೆ ಬರ್ತಾನೇ ಇದೆ, ಕಾ ಒಂಥರ ಹುಷಾರೇ ಇರೋದಿಲ್ಲ ಅಂತ ಹೇಳ್ಬೋದು. ಯಾಕಂತ ಅಂದರೆ ಈಗ ಸ್ಕೂಲಲ್ಲಿ ಕೂತಿರ್ತಾರೆ, ಪಕ್ಕದ ಮಕ್ಳಿಗೆಲ್ಲ ಏನಾದರೂ ಒಂದು ವೈರಲ್ ಫೀವರ್ ಇರುತ್ತೆ ಅಥವಾ ನೆಗಡಿ ಕೆಮ್ಮು ಆದರೆ ಸ್ಟಾ ಸಾಕದು. ಒಬ್ರಿಗೆ ಬಂತು ಅಂದರೆ ಮನೇಲಿ ನಮಗೂ ಅಷ್ಟೇ, ನಮಗೂ ಬಂದುಬಿಡುತ್ತೆ, ಸ್ಕೂಲಲ್ಲೂ ಕೂಡ ಒಬ್ರಿಗೆ ಬಂತು ಅಂದರೆ ಎಲ್ಲರಿಗೂ ಬ ಹರಡ್ಬಿಡುತ್ತೆ. ಹಾಗಾಗಿ ಸ್ಕೂಲಲ್ಲಿರೋ ಮಕ್ಕಳಿಗೆ ಯಾರ್ಯಾರಿಗೆ ಬರುತ್ತೋ ಅಲ್ವಾ, ನಮಗೇನು ಗೊತ್ತು. ಸೊ ಹಾಗಾಗಿ ಅವನು ಕೂತ್ಕೊಂಡಿದ್ದಾಗ ಒಬ್ಬರಿಂದ ಒಬ್ರಿಗೆ ಮಕ್ಳಿಗೆ ಹರಡ್ಬಿಡುತ್ತೆ. ಹಾಗಾಗಿ ಇವನಿಗೂ ಕೂಡ ಏನಂತಾರೆ, ಈ ಮಳೆಗಾಲದಲ್ಲಂತೂ ಅವನು ಬರೀ ನೆಗಡಿ ಕೆಮ್ಮಲ್ಲೇ ಕಾಲ ಕಳೆದು ಬಿಡ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಅವನಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನನ್ನ ಮಗಳು ಕೂಡ ಥಂಡಿಲೆಲ್ಲ ಓಡಾಡ್ತಾಳಲ್ವ, ಅವಳಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು, ನಮಗೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕರ್ಮೀನು ಸಾರು ಮಾಡ್ತಾಯಿದ್ದೀನಿ. ಈ ಕರ್ಮೀನು ಸಾರಿಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಅದು ಮಳೆಗಾಲ ಇರುತ್ತಲ್ವ, ಮಳೆ ಬರ್ತಾ ಇರಬೇಕು, ಚಳಿ ಆಗ್ತಾ ಇರಬೇಕು, ಕಾಳು ಮತ್ತು ಹಸಿ ತರಕಾರಿನೆಲ್ಲ ನೆಂಚ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಸ್ವಲ್ಪನಾದರೂ ಪ್ಲೀಸ್ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ.